Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವತಿಯಿಂದ ಗಣವೇಷಧಾರಿಗಳು ಭಾನುವಾರ ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಚನ್ನಗಿರಿ ತಾಲೂಕು ಕ್ರೀಡಾಂಗಣದಿಂದ ಹೊರಟ ಗಣವೇಷಧಾರಿಗಳು ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಗಣವೇಷವನ್ನು ತೊಟ್ಟು ಸಂಚರಿಸಿದರು. ಶಿಸ್ತಿನಿಂದ ಸಂಚರಿಸಿದ ಗಣವೇಷಧಾರಿಗಳು ಮತ್ತೆ ತಾಲೂಕು ಕ್ರೀಡಾಂಗಣಕ್ಕೆ ಆಗಮಿಸಿ ತಾಲೂಕು ಕ್ರೀಡಾಂಗಣದಲ್ಲಿ ಆ, ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಭಗವಾ ಧ್ವಜವನ್ನು ಏರಿಸಿ ನಂತರ ಕಾರ್ಯಕ್ರಮದಲ್ಲಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಆ, ಜಿಲ್ಲಾ ಆರ್ ಎಸ್ ಎಸ್ನ ಪ್ರಮುಖ ಹರೀಶ್, ಹಾಗೆಯೇ ಚನ್ನಗಿರಿ ತಾಲೂಕು ಕಾರ್ಯವಾಹ ಮಧುಸೂದನ್ ರಾವ್ ಸೇರಿದಂತೆ ಗಣವೇಷಧಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮುಂದಿನ ತಿಂಗಳು ನಾವೆಲ್ಲರೂ ಯುವಕರನ್ನ ರಾಷ್ಟ್ರೀಯತೆಯ ದೃಷ್ಟಿಕೋನದೆಡೆಗೆ ಕರ್ಕೊಂಡು ಬರ್ತಕ್ಕಂಥ ಯುವ ಸಮಾವೇಶವನ್ನ ಹದಿನಾರು ಮತ್ತು ಇಪ್ಪತ್ತ್ ಮೂರನೇ ತಾರೀಕು ಚನ್ನಗಿರಿ ತಾಲೂಕಿನಲ್ಲಿ ಎರಡು ಕಡೆಗಳಲ್ಲಿ ಯುವ ಸಮಾವೇಶವನ್ನ ಮಾಡೋದಿದೆ. ಈ ಯುವ ಸಮಾವೇಶಕ್ಕೆ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಹದಿನೆಂಟರಿಂದ ಇಪ್ಪತ್ತೆಂಟು ವಯಸ್ಸಿನ ಎಲ್ಲ ಯುವಕರನ್ನ ನಾವು ಈ ಕಾರ್ಯಕ್ರಮಕ್ಕೆ ಕಳಿಸ್ಕೊಡ್ಬೇಕು, ಒಂದು ದಿನದ ಒಂದು ಯುವ ಸಮಾವೇಶಕ್ಕೆ. ಹಾಗಾಗಿ ಹ- ಹದಿನಾರು ಮತ್ತು ಇಪ್ಪತ್ತ್ ಮೂರನೇ ತಾರೀಕು ಮುಂದಿನ ತಿಂಗಳು ನಾವು ಯುವ ಸಮಾವೇಶಕ್ಕೆ ನಮ್ಮ ಊರಿನಿಂದ ಯುವಕರನ್ನ ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಂಡು ಹೋಗ್ಬೇಕು. ಮುಂದಿನ ಡಿಸೆಂಬರ್ ತಿಂಗಳಿಗೆ ಇವತ್ತು ಸಂಘವನ್ನ ಮನೆ ಮನೆಗೆ ತಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ ಗೃಹ ಸಂಪರ್ಕ ಅಭಿಯಾನದಲ್ಲಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥ ಸ್ವಯಂ ಸೇವಕರು ಭಾಗವಹಿಸಬೇಕು. ಅದು ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತೊಂದು ದಿನಗಳ ಕಾಲ, ಡಿಸೆಂಬರ್ ಎಂಟರಿಂದ ಇಪ್ಪತ್ತೊಂದರವರೆಗೆ ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವಂತಹ ಗೃಹ ಗೃಹ ಸಂಪರ್ಕ ಅಭಿಯಾನದಲ್ಲಿ ಚನ್ನಗಿರಿ ತಾಲೂಕಿನ ಎಲ್ಲ ಗ್ರಾಮಗಳನ್ನು ನಾವು ಸಂಪರ್ಕ ಮಾಡುವ ಮೂಲಕ ಸಂಘ ಏನು ಅಂತಕ್ಕಂಥದ್ದನ್ನ ಸಮಾಜಕ್ಕೆ ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಹಾಗೆಯೇ ಮುಂದಿನ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಹಿಂದೂ ಬಾಂಧವರನ್ನು ಒಟ್ಟುಗೂಡಿಸಿ ಪ್ರತಿ ಮಂಡಲ ಪಂಚಾಯಿತಿಯಲ್ಲೂ ಹಿಂದೂ ಸಮ್ಮೇಳನ, ಹಿಂದೂ ಸಮಾವೇಶಗಳನ್ನ ಮಾಡುವ ಮೂಲಕ ಹಿಂದೂ ಸಮಾಜದಲ್ಲಿ ಮತ್ತೊಮ್ಮೆ ವಿಶ್ವಾಸ, ಸಾಮರಸ್ಯ ಮತ್ತು ಸಂಘಟನೆ ಇದು ಅವಶ್ಯಕತೆ ಇದೆ ಅಂತಕ್ಕಂಥ ಹೇಳುವ ಮೂಲಕ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದ ಯಶಸ್ವಿಯಾಗಲಿಕ್ಕೆ ಓಡಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಇದು ಜನವರಿ ತಿಂಗಳ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹಿಂದೂ ಸಮ್ಮೇಳನಗಳು. ಹಾಗೆ ಮುಂದಿನ ಮಾರ್ಚ್ ತಿಂಗಳಲ್ಲಿ ಶತಾಬ್ದಿಯ ಐದನೇ ವಿಷಯವಾದಂತಹ ಸದ್ಭಾವಗೋಷ್ಠಿ ತಾಲೂಕಲ್ಲಿ ನಡೆಯಲಿದೆ. ಹಾಗಾಗಿ ನಮ್ಮ ಊರಿನ ಎಲ್ಲ ಜಾತಿಯ ಪ್ರಮುಖರನ್ನ ಈಗಲೇ ಪಟ್ಟಿ ಮಾಡಿ, ಯಾರ್ಯಾರನ್ನ ಆ ರೀತಿಯ ಜಾತಿಯ ಪ್ರಮುಖರಿದ್ದಾರೋ ಅವರೆಲ್ಲರನ್ನು ಪಟ್ಟಿಯ ಮಾಡಿ ಒಂದು ಸದ್ಭಾವ ಗೋಷ್ಠಿಗೆ ಮುಂದಿನ ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಆ
ಮಾರ್ಗದ ಉದ್ದಕ್ಕೂ ರಂಗೋಲಿ ಅಲಂಕಾರ ಹಾಗೂ ಪುಷ್ಪಾರ್ಚನೆ ಮಾಡಿದ ಮಾತಾ ಭಗಿನಿಯರಿಗೆ, ಸಜ್ಜನ ಸಮಾಜ ಬಂಧುಗಳಿಗೆ ವಂದನೆಗಳು. ಪಥಸಂಚಲನ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟ ಯುವಜನ ಕ್ರೀಡಾ ಇಲಾಖೆ ಹಾಗೂ ಆರಕ್ಷಕ ಸಿಬ್ಬಂದಿ ಹಾಗೂ ಪತ್ರಕರ್ತ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಜ್ಜನ ಬಂಧುಗಳಿಗೂ ಹಾಗೂ ಮಾತಾ ಭಗಿನಿಯರಿಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ವಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ.